Welcome to Mourya online academy. ನಾನು ಚನ್ಮಲ್ಲ ಹೊಳಗುಡಿ. ಸೊ ಇವತ್ತು ಬಹುತೇಕ ವಿದ್ಯಾರ್ಥಿಗಳು ನಿನ್ನೆಯಿಂದ ನಾನು ಗಮನಿಸ್ತಾ ಇದ್ದೇನೆ, ನಿನ್ನೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಮತ್ತು ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬಹುತೇಕ ವಿದ್ಯಾರ್ಥಿಗಳು ಒಂದೇ ಒಂದು ಪ್ರಶ್ನೆಯನ್ನ ಮೇಲಿಂದ ಮೇಲೆ ಕೇಳ್ತಾ ಇದ್ದಾರೆ. ಅದೇನು ಅಂತಂದ್ರೆ, ಪರೀಕ್ಷಾ ಹಾಲ್ನಲ್ಲಿ ಹೋದಾಗ ನಮಗೆ ಕ್ವಶನ್ ಪೇಪರ್ ಕೈಯಲ್ಲಿ ಕೊಟ್ಟ ತಕ್ಷಣವೇ ಬಹಳಷ್ಟು ಭಯ ಆಗ್ತಾ ಇದೆ, ಓದಿರ್ತಕ್ಕಂಥದ್ದು ಏನೂ ನೆನಪಾಗ್ತಾ ಇಲ್ಲ, ಸಂಪೂರ್ಣವಾಗಿ ಮೈಂಡ್ ಬ್ಲ್ಯಾಂಕ್ ಆಗ್ತಾ ಇದೆ. ಸೊ ಇದಕ್ಕೆ ಏನಾದರೂ ಒಂದಿಷ್ಟು ಟೆಕ್ನಿಕ್ಸ್ಗಳಿದ್ರೆ, ಟ್ರಿಕ್ಸ್ಗಳಿದ್ರೆ, ಹೊಸ ಮೆಥಡ್ಗಳಿದ್ರೆ ದಯವಿಟ್ಟು ಅದಕ್ಕೆ ನಮಗೆ ಸಲಹೆಯನ್ನ ಕೊಡಿ. ನಾವು ಓದಿರ್ತಕ್ಕಂಥದ್ದು ನಮಗೆ ನೆನಪಾಗಬೇಕು, ನಮ್ಮ ಎಕ್ಸಾಮಿನೇಷನ್ ನಾವು ಚೆನ್ನಾಗಿ ಬರೀಬೇಕು, ಆ ರೀತಿಯ ಸಲಹೆಗಳು ನಿಮ್ಮಲ್ಲಿ ಏನಾದರೂ ಇದ್ರೆ ನಮಗೆ ದಯವಿಟ್ಟು ಕೊಡಿ ಅಂತಕ್ಕಂಥ ಮಾತನ್ನ ಬಹುತೇಕ ವಿದ್ಯಾರ್ಥಿಗಳು ಪ್ರಶ್ನೆ ನನಗೆ ಈ ಒಂದು ಫೋನಲ್ಲಿ ಇದೇ ಪ್ರಶ್ನೆಯನ್ನ ಮೇಲಿನ ಮೇಲೆ ಕೇಳ್ತಾ ಇದ್ದಾರೆ. ಸೊ ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ನೆಕ್ಸ್ಟ್ ಅಪ್ಕಮಿಂಗ್ ಆಗಿ ಬರ್ಲಿರ್ತಕ್ಕಂಥ KAS ಮತ್ತು IAS examination ಆಗಲಿ ಮತ್ತು FDA SDA examination ಆಗಲಿ, ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗಳಲ್ಲಿಯೂ ಕೂಡ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಕೈಯಲ್ಲಿ ಕೊಟ್ಟ ಮೇಲೆ ನೀವು ಏನೆಲ್ಲ ಮೆಥಡ್ಸ್ಗಳನ್ನು ಬಳಸಬೇಕು, ಏನೆಲ್ಲ ಟ್ರಿಕ್ಸ್ಗಳನ್ನು ಬಳಸಬೇಕು, ಆಮೇಲೆ ಯಾವ ರೀತಿ ಎಲ್ಲ ಪ್ರಶ್ನೆ ಪತ್ರಿಕೆಗಳಿಗೆ ಸರಿಯಾಗಿ ಆನ್ಸರ್ಗಳನ್ನು ಹಾಕಬೇಕು, ಆಮೇಲೆ ಹೆಚ್ಚು ಅಂಕಗಳನ್ನು ಗಳಿಸಬೇಕು ಅಂತಕ್ಕಂಥದ್ರ ಒಂದು ಸಬ್ಜೆಕ್ಟಿನ ಮೇಲೆ ನಾನು ಈ ಒಂದು ವಿಡಿಯೋನ ಸಿದ್ಧಪಡಿಸ್ತಾ ಇದ್ದೇನೆ. ಸೊ ನನ್ನ ಚಾನಲ್ಗೆ ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಅಂತಕ್ಕಂಥ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಓಪನ್ ಆಗ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬ್ ಆದಂಗೆ. ಆಮೇಲೆ ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಮಿಸ್ ಮಾಡದೆ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಇದನ್ನ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿ, ಡಿಯರ್ ಫ್ರೆಂಡ್ಸ್, ನಾನು ಹೇಳೋದಿಷ್ಟೇ, ನಿಮಗೆ ಪರೀಕ್ಷೆ ಹಾಲ್ನಲ್ಲಿ ಹೋದಾಗ ಹೆದರಿಕೆ ಆಗ್ತಕ್ಕಂಥದ್ದು, ಆಮೇಲೆ ಕೈ ನಡಗತಕ್ಕಂಥದ್ದು, ಬೆವರು ಬರ್ತಕ್ಕಂಥದ್ದು, ಇದು ಬಹುತೇಕವಾಗಿ 50%ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ಆಗ್ತಕ್ಕಂಥ ಅನುಭವ. ಸೊ ನಿಮಗಷ್ಟೇ ಆಗೋದಿಲ್ಲ. ಯಾವಾಗ ಈ ರೀತಿಯ ಅನುಭವ ಜಾಸ್ತಿ ಆಗತ್ತೆ ಅಂತಂದ್ರೆ, ನೀವು ಎಕ್ಸಾಮಿನೇಷನ್ ಸಮೀಪ ಬಂದಾಗ ಮಾತ್ರ ಓದತಕ್ಕಂಥ ಹವ್ಯಾಸ ಅಥವಾ ಚಟವನ್ನ ಬಳಸ್ಕೊಂಡಿದ್ರೆ ಅದರಿಂದ ನಿಮಗೆ ಏನಾಗತ್ತೆ ಅಂತಂದ್ರೆ ಸೆಲ್ಫ್ ಕಾನ್ಫಿಡೆನ್ಸ್ ಅಥವಾ ನಿಮ್ಮ ಮೇಲಿರ್ತಕ್ಕಂಥ ನಿಮಗೆ ಸ್ವಯಂ ವಿಶ್ವಾಸ ಕಡಿಮೆಯಾಗಿ ಈ ರೀತಿಯ ಒಂದು ಎಕ್ಸ್ಪೀರಿಯನ್ಸ್ ಆಗತ್ತೆ. ಸೊ ಅದಕ್ಕೆ ನೀವೇನ್ ಮಾಡಬೇಕು ಅಂತಂದ್ರೆ, ಓದೋದನ್ನೇ ನೀವು ಕೇವಲ ಒಂದು ತಿಂಗಳು 15 ದಿವಸ ಇದ್ದಾಗ ಓದತಕ್ಕಂಥದ್ದನ್ನ ಪ್ರಾರಂಭ ಮಾಡೋದ್ರ ಬದಲಾಗಿ ಎಕ್ಸಾಮಿನೇಷನ್ 5-6 ತಿಂಗಳು ಇರೋ ಸಂದರ್ಭದಲ್ಲಿನೇ ಓದಕ್ ಪ್ರಾರಂಭ ಮಾಡಿದ್ರೆ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಆಳವಾಗಿ ಅರ್ಥವಾಗತ್ತೆ, ತಿಳುವಳಿಕೆ ಬರುತ್ತೆ. ಎಷ್ಟು ನೀವು ಅದನ್ನ ಓದಿ ಓದಿ ಮನನ ಮಾಡ್ಕೊಂತೀರೋ ಅಷ್ಟು ನಿಮ್ಮ ಜ್ಞಾನದ ಮಟ್ಟ ಹೆಚ್ಚಿಗೆ ಆಗತ್ತೆ. ಆಮೇಲೆ ಅದು ಹೆಚ್ಚು ನಿಮ್ಮ ನೆನಪಿನ ಆಳದಲ್ಲಿ ಉಳ್ಕೊಂಡಿರತ್ತೆ. ಸೊ ಅವಾಗ ನಿಮಗೆ ಎಕ್ಸಾಮಿನೇಷನ್ ಹಾಲ್ನಲ್ಲಿ ಹೋದಾಗ ಪ್ರಶ್ನೆ ಪತ್ರಿಕೆ ಕೈಯಲ್ಲಿ ಕೊಟ್ಟ ಮೇಲೆ ಹೆದರಿಕೆನೂ ಆಗುದಿಲ್ಲ, ಬೆದರಿಕೆನೂ ಆಗುದಿಲ್ಲ. ಬಹಳಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ತೀರಿ ನೀವು ಅಂತಂದ್ರೆ, 100ಕ್ಕೆ 70ರಿಂದ 80 ವಿದ್ಯಾರ್ಥಿಗಳು ಪರೀಕ್ಷೆ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಿದ್ದಾಗ್ಲೇನೆ ಬುಕ್ಸ್ ಮುಟ್ಟತಕ್ಕಂತ ಒಂದು ಹೊಲಸು ಹವ್ಯಾಸವನ್ನ ಬೆಳೆಸ್ಕೊಂಡಿದ್ದೀರಿ. ಸೊ ಈ ಕಾರಣಕ್ಕಾಗಿ ನಿಮ್ಗೆ ಏನಾಗತ್ತೆ ಅಂತಂದ್ರೆ, ಕಡಿಮೆ ಅವಧಿಯಲ್ಲಿ ನೀವು ಎಷ್ಟೇ ಬುದ್ಧಿವಂತರಾಗಿದ್ರು, ಎಷ್ಟೇ ಎಕ್ಸ್ಪರ್ಟ್ ಆಗಿದ್ರು, ಆಮೇಲೆ ಎಷ್ಟೇ ನಿಮಗೆ ಮೆಮೊರಿ ಪವರ್ ಇದ್ರೂ ಕೂಡ ಕಡಿಮೆ ಅವಧಿಯಲ್ಲಿ ಹೆಚ್ಚು ವಿಷಯವನ್ನ ಆ ಎಲ್ಲಾ ಪುಸ್ತಕಗಳನ್ನ ಓದಿ ನೆನ್ಪಿಟ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ.
ಯಾಕಂದ್ರೆ ನೀವು ಒಬ್ಬ ಹ್ಯೂಮನ್ ಬೀಯಿಂಗ್, ನೀವು ಮನುಷ್ಯರು. ಸೊ ಮನುಷ್ಯರಾಗಿರೋದ್ರಿಂದ ನಿಮಗೆ ನೆನಪಿನ ಆಳದಲ್ಲಿ ವಿಷಯ ಎಷ್ಟು ಹೋಗ್ಬೇಕು ಅಷ್ಟೇ ಹೋಗತ್ತೆ. ಹೆಚ್ಚಿನ ವಿಷಯವನ್ನ ನೀವು ಒತ್ತಿ ಒತ್ತಿ ಅದರಲ್ಲಿ ತುರುಕೋದಕ್ಕೆ ಹೋದ್ರೆ ಅದಕ್ಕೆ ಪ್ರೆಷರ್ ಆಗತ್ತೆ. ಸೊ ಆ ಕಾರಣಕ್ಕೆ ಮೊಟ್ಟ ಮೊದಲನೇದಾಗಿ ನಿಮಗೆ ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಓದತಕ್ಕಂಥದ್ದನ್ನ 5-6 ತಿಂಗಳಿಗಿಂತಲೇ ಮುಂಚೆನೆ ನೀವು ಪರೀಕ್ಷೆ ಇದ್ದಾಗ ಓದೋದಕ್ಕೆ ಪ್ರಾರಂಭ ಮಾಡತಕ್ಕಂಥ ಹವ್ಯಾಸ ಬೆಳೆಸ್ಕೊಳ್ಳಿ. ಸೊ ಇದು ಮೊಟ್ಟ ಮೊದಲನೇದಾಗಿರ್ತಕ್ಕಂಥ ಒಂದು ಟ್ರಿಕ್, ಹೌದಾ? ಸೊ ಆಮೇಲೆ ಇನ್ನೊಂದು ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ಪ್ರಶ್ನೆ ಪತ್ರಿಕೆ ಕೈಯಲ್ಲಿ ಕೊಡೋದಕ್ಕಿಂತ ಮುಂಚೆನೆ ಕೆಲವೊಬ್ರಿಗೆ ಏನಾಗತ್ತೆ ಅಂತಂದ್ರೆ ಮೈಯೆಲ್ಲ ಬೆವರು ಬರೋದು, ಆಮೇಲೆ ಕೈಯೆಲ್ಲ ಶೇಕ್ ಆಗೋದು, ಇನ್ನೇನಪ್ಪ ಎಕ್ಸಾಮಿನೇಷನ್ ಹಾಲ್ನಲ್ಲಿ ನಾನು ಸತ್ತೇ ಹೋಗ್ಬಿಡ್ತೇನೇನೋ ಅನ್ನುವಷ್ಟು ನೀವು ಭಯ ಆಗ್ತಕ್ಕಂಥದ್ದು. ಸೊ ಇವೆಲ್ಲ ಕೆಲವೊಂದಿಷ್ಟು ಓದಿದಂತ ವಿದ್ಯಾರ್ಥಿಗಳಿಗೂ ಕೂಡ ಆಗತ್ತೆ. ಸೊ ಇದು ಕಾಮನ್ ಸೈಕಾಲಜಿಕಲ್ ಒಂದು ಕಂಡೀಷನ್. ಸೊ ಎಕ್ಸಾಮಿನೇಷನ್ ಫಿಯರ್ ಅಂತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ಅವನು ಎಂಥದೇ ಬುದ್ಧಿವಂತನಾಗಿದ್ರು ಕೂಡ ಸ್ವಲ್ಪ ಅವನು ಭಯ ಆಗ್ತಕ್ಕಂಥದ್ದು ಇದು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕಂಡು ಬರ್ತಕ್ಕಂಥ ಒಂದು ಸಾಮಾನ್ಯ ಲಕ್ಷಣ. ನಿಮ್ಗೊಬ್ಬರಿಗೆ ಆಗತ್ತೆ ಅಂತ ಅನ್ಕೋಬೇಡಿ. ಆದ್ರೆ ನಿಮಗೆ ಅಲ್ಲಿ ಆ ರೀತಿಯ ಒಂದು ಲಕ್ಷಣಗಳ ಕಂಡಾಗ ಕೆಲವೊಂದಿಷ್ಟು ಟ್ರಿಕ್ಸ್ಗಳು ನಿಮಗೆ ಬಳಸ್ಕೊಂಡ್ರೆ ಅಥವಾ ಕೆಲವೊಂದಿಷ್ಟು ಹೊಸ ಮೆಥಡ್ಗಳನ್ನ ನೀವು ಬಳಸ್ಕೊಂಡ್ರೆ ಅಲ್ಲಿ ನೀವು ಎಷ್ಟೇ ಭಯಭೀತರಾಗಿದ್ರು ಕೂಡ ಎಲ್ಲಾ ಪ್ರಶ್ನೆಗಳಿಗೂ ಸರಿಯಾಗಿ ಉತ್ತರವನ್ನ ಹಾಕಿ ಬರಬಹುದು ಅಥವಾ ಬರೆದು ಬರಬಹುದು. ಸೊ ಆ ಟ್ರಿಕ್ಸ್ ಏನು ಅಂತಂದ್ರೆ, ಮೊದಲನೇದಾಗಿ ನಾನು ಹೇಳ್ತೇನೆ ನಿಮಗೆ, ಫಸ್ಟ್ ನಿಮ್ಮ ಕೈಯಲ್ಲಿ ಕ್ವಶನ್ ಪೇಪರ್ ಕೊಟ್ಟ ತಕ್ಷಣ ಸೊ ಅದನ್ನ ತಕ್ಷಣದಲ್ಲಿ ನೋಡಕ್ ಹೋಗ್ಬೇಡಿ. ನಾನು ಈ ಮುಂಚೆ ನನ್ನ ವಿಡಿಯೋದಲ್ಲಿಯೂ ಕೂಡ ಹೇಳಿದ್ದೇನೆ. ಏನಂತ ಹೇಳಿದ್ದೇನೆ ಅಂತಂದ್ರೆ, ಬಹಳಷ್ಟು ದೀರ್ಘವಾಗಿ ಮೂಗಿನಿಂದ ಉಸಿರು ತಗೊಳ್ಳಿ. ಸೀದಾ ನೀವು ಹೆಂಗ್ ಕೂತ್ಕೊಂಡಿರ್ತೀರಿ ಡೆಸ್ಕ್ ಮೇಲೆ ಅದೇ ರೀತಿ ಕೂತ್ಕೊಳ್ಳಿ. ದೀರ್ಘವಾಗಿ ನಿಮ್ಮ ಮೂಗಿನಿಂದ ಉಸಿರು ತಗೊಳ್ಳಿ, ಆಮೇಲೆ ಬಾಯಿಂದ ಆ ಉಸಿರನ್ನು ಹೊರಗೆ ಹಾಕ್ರಿ. ಎಷ್ಟು? 5-6 ಸಾರಿ ಹೀಗೆ ಮಾಡ್ರಿ. ನಿಮ್ಮ ಮೈಂಡ್ ಏನಾಗತ್ತೆ, ಒಂದ್ ರೀತಿ ನಿಮ್ಮ ಮೈಂಡ್ ನಲ್ಲಿ ಇರ್ತಕ್ಕಂಥ ಆ ಒಂದು ಟೆನ್ಷನ್ ಕಡಿಮೆ ಆಗತ್ತೆ, ಕಂಪ್ಲೀಟ್ ಆಗಿ ಕಡಿಮೆ ಆಗತ್ತೆ. ಸೊ ಆಮೇಲೆ ಪ್ರಶ್ನೆ ಪತ್ರಿಕೆಯನ್ನ ಕೈಯಾಗ ತಗೊಳ್ಳಿ. ಆ ಪ್ರಶ್ನೆ ಪತ್ರಿಕೆಯನ್ನ ಓದುತ್ತಾ ಓದುತ್ತಾ ಹೋದಾಗ ಕೆಲವೊಂದಿಷ್ಟು ಪ್ರಶ್ನೆಗಳು ಅದರಲ್ಲಿ ನಿಮಗೆ ಬರ್ತಿರಂಗಿಲ್ಲ ಉತ್ತರ ಹಾಕೋದಕ್ಕೆ. ಆ ಬರಲಾರದ ಪ್ರಶ್ನೆಗಳನ್ನ ನೋಡಿ ನಿಮಗೆ ಟೆನ್ಷನ್ ಜಾಸ್ತಿ ಆಗತ್ತೆ. ಇನ್ನೊಂದು 10 ಕ್ವಶನ್, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ 25 ಕ್ವಶನ್ ಇವೆ ಅಂತ ತಿಳ್ಕೊಳ್ಳಿ. 15 ಕ್ವಶನ್ಗೆ ಉತ್ತರ ನಿಮಗೆ ಬರೆಯೋಕ್ ಬರುತ್ತೆ. ಇನ್ನು 10 ಕ್ವಶನ್ಸ್ ಗಳಿಗೆ ನಿಮಗೆ ನೆನಪಿದ್ರು ಕೂಡ ಆ ಕ್ಷಣದಲ್ಲಿ ನೆನಪಾಗ್ತಾ ಇಲ್ಲ. ಅಂದ್ರೆ ಆ 10 ಕ್ವಶನ್ಗಳಿಗೂ ಉತ್ತರ ಹಾಕೋ ಸಾಮರ್ಥ್ಯ ನಿಮಗಿದೆ, ಆದ್ರೆ ಆ ಸಂದರ್ಭದಲ್ಲಿ ಆ ಉತ್ತರಗಳು ನಿಮಗೆ ನೆನಪಾಗ್ತಾ ಇಲ್ಲ ಅಷ್ಟೇ, ಹೌದಾ? ಸೊ ಇಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ನಿಮಗೆ 100% ಎಷ್ಟೇ ಟೆನ್ಷನ್ ಅಲ್ಲಿದ್ರು ಕೂಡ ಈ ಕೆಳಗಿನ ಈ ಪ್ರಶ್ನೆಗೆ ನಾನು 100% ಬಹಳ ಚೆನ್ನಾಗಿ ಉತ್ತರ ಬರೆಯಬಲ್ಲೆ ಅಂತಕ್ಕಂಥ ಪ್ರಶ್ನೆ ಯಾವ್ದಿದೆಯಲ್ಲ ಅದನ್ನು ಮೊದಲು ಬಿಡ್ಸಕ್ ಪ್ರಾರಂಭ ಮಾಡಿ. ಅಂದ್ರೆ ನಿಮಗೆ ಬಹಳಷ್ಟು ಪರ್ಫೆಕ್ಟ್ ಆಗಿ ಗೊತ್ತಿರ್ತಕ್ಕಂಥ ಆನ್ಸರ್ ಆ 25 ಕ್ವಶನ್ಸ್ ಗಳಲ್ಲಿ ಕನಿಷ್ಠ ಒಂದು 4 ಕ್ವಶನ್ಸ್ಗಾದ್ರೂ ನಿಮಗೆ 100% ನಾನು ಎಷ್ಟೇ ಟೆನ್ಷನ್ ಅಲ್ಲಿದ್ರು ಈ ಪ್ರಶ್ನೆಗೆ ಉತ್ತರ ಹಾಕ್ತೀನಿ ಅಂತಕ್ಕಂಥ ಗ್ಯಾರಂಟಿ ಇರುತ್ತಾ? ಸೊ ಅಂಥ ಪ್ರಶ್ನೆಗಳನ್ನು ಫಸ್ಟ್ ಕೈಯಾಗಿ ತಗೊಳ್ಳಿ, ಅವುಗಳನ್ನು ಒಂದೊಂದಾಗಿ ಬಿಡ್ಸಕ್ ಸ್ಟಾರ್ಟ್ ಮಾಡಿ. ಅವುಗಳನ್ನ ಬಿಡಿಸ್ತಾ ಬಿಡಿಸ್ತಾ ಹೋದಾಗ ಆ ಈಜಿ ಇರ್ತಕ್ಕಂಥ ಪ್ರಶ್ನೆಗೆ ನೀವೇನು ಉತ್ತರ ಬರಿತಿರಲ್ಲ, ಆ ಬರದ ಆದ ಮೇಲೆ ಆ ಉತ್ತರ ಬರದ ಕಂಪ್ಲೀಟ್ ಮುಗಿಸೋದ್ರೊಳಗಡೆ ನಿಮ್ಮ ಮೈಂಡಲ್ಲಿ ಇರ್ತಕ್ಕಂಥ ಎಷ್ಟೋ ಪ್ರೆಷರ್ ಕಡಿಮೆ ಆಗಿರುತ್ತೆ.
ನೆಕ್ಸ್ಟ್ ಇನ್ನೊಂದು ಕ್ವಶನ್ ನಿಮಗೆ ಬರ್ತಿರ್ತಕ್ಕಂಥದ್ದು, ಇನ್ನೊಂದು ನಿಮಗೆ 100% ಆನ್ಸರ್ ಗೊತ್ತಿರ್ತಕ್ಕಂಥ ಮತ್ತೊಂದು ಪ್ರಶ್ನೆ, ಎರಡನೇ ಕ್ವಶನ್ಗೆ ನೀವು ಆನ್ಸರ್ ಬರಕ್ ಸ್ಟಾರ್ಟ್ ಮಾಡ್ತೀರಿ. ಆವಾಗ ಆ ಒಂದು ಪ್ರಶ್ನೆಗೆ ಉತ್ತರ ಪೂರ್ತಿ ಮುಗಿಸೋದ್ರೊಳಗಡೆ ಇನ್ನಷ್ಟು ಟೆನ್ಷನ್ ನಿಮ್ದು ಕಡಿಮೆ ಆಗಿರುತ್ತೆ. ಹೀಗೆ ನಿಮಗೆ ಬರ್ತಕ್ಕಂಥ 4-5 ಪ್ರಶ್ನೆಗಳಿಗೆ ನೀವು ಉತ್ತರ ಮುಗಿಸೋದ್ರೊಳಗಡೆ ನಿಮಗೆ ಈ ಮುಂಚೆ ನೋಡಿದ ತಕ್ಷಣ ಹೆದರಿಕೆ ಬಂದಿರತಕ್ಕಂಥ ಪ್ರಶ್ನೆಗಳಿದ್ವು ಅಲ್ಲ, ನಿಮಗೆ ನಾನು ಈ ಪ್ರಶ್ನೆಗಳಿಗೆ ನನಗೆ ಉತ್ತರನೇ ಹಾಕಕ್ಕಾಗಂಗಿಲ್ಲ ಅಂತಕ್ಕಂಥ ಭಯ ಏನಾಗಿತ್ತಲ್ಲ, ಆ ಪ್ರಶ್ನೆಗಳಿಗೂ ಕೂಡ ನಿಮಗೆ ಉತ್ತರಗಳು ನೆನಪಾಗಕ್ಕೆ ಶುರು ಆಗ್ತಾವ. ಯಾಕಂತಂದ್ರೆ ನಿಮ್ಮ ಮೈಂಡ್ ನಲ್ಲಿ ಇರ್ತಕ್ಕಂಥ ಪ್ರೆಷರ್ ಕಡಿಮೆ ಆಗಿರುತ್ತೆ. ಯಾಕಂತಂದ್ರೆ ನಿಮಗೆ 100% ಗೊತ್ತಿರ್ತಕ್ಕಂಥ ಆನ್ಸರ್ ಗೊತ್ತಿರ್ತಕ್ಕಂಥ ಪ್ರಶ್ನೆಗಳನ್ನ ನೀವು ಈಗಾಗಲೇ ಬಿಡಿಸಿದ್ದೀರಿ. ಎಲ್ಲಿ? ನಿಮ್ಮ ಉತ್ತರ ಪತ್ರಿಕೆಯಲ್ಲಿ. ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಏನಾಗ್ತದೆ, ಜಾಸ್ತಿ ಆಗ್ತಾ ಇದೆ. ನಿಮ್ಮ ಮೈಂಡ್ ಅಲ್ಲಿ ಇರ್ತಕ್ಕಂಥ ಪ್ರೆಷರ್ ಕಡಿಮೆ ಆಗ್ತಾ ಇದೆ. ಸೊ ಆ ಕಾರಣಕ್ಕೋಸ್ಕರ ನಿಮಗೇನಾಗ್ತಾ ಇದೆ ಅಂತಂದ್ರೆ, ನಿಮಗೆ ಬರಲಾರದ ಪ್ರಶ್ನೆಗಳು ಒಂದು 5-6 ತಿಂಗಳ ಕ್ಲಾಸ್, 5-6 ತಿಂಗಳ ಹಿಂದಿನಗಡೆ ನೀವು ಕ್ಲಾಸ್ನಲ್ಲಿ ಕುತ್ಕೊಂಡು ಅದೇ ಆ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ ಯಾವುದೋ ಒಂದಿಷ್ಟು ವಿಷಯಗಳನ್ನ ಕೇಳಿದ್ದು ಕೂಡ ನಿಮಗೆ ಈಗ ನೆನಪಾಗ್ತಾ ಇದೆ. ಯಾಕಂತಂದ್ರೆ ನಿಮ್ಮ ಮೈಂಡ್ ಅಲ್ಲಿ ಇರ್ತಕ್ಕಂಥ ಪ್ರೆಷರ್ ಕಡಿಮೆ ಆಗಿದೆ. ಯಾಕೆ ಪ್ರೆಷರ್ ಕಡಿಮೆ ಆಗಿದೆ? ನಿಮಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನ 4-5 ನೀವೇನು ಬಿಡಿಸಿದಿರಲ್ಲ, ಆ ಬಿಡಿಸಿದ್ರಿಂದ ನಿಮ್ಮ ಮೈಂಡ್ ನಲ್ಲಿ ಈಗೇನಾಗ್ತಾ ಇದೆ ಅಂತಂದ್ರೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಇದೆ. ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಬರ್ತಾ ಇದೆ, ನಾನು ಆನ್ಸರ್ ಬಿಡಿಸ್ತೀನಪ್ಪ ಅಂತಕ್ಕಂಥ ಧೈರ್ಯ ಬರ್ತಾ ಇದೆ. ಸೊ ಅವಾಗ ಏನಾಗುತ್ತೆ, ಧೈರ್ಯ ಬಂತು ಅಂದ್ರೆ ಬರಲಾರದ ಪ್ರಶ್ನೆಗಳಿಗೂ ಕೂಡ ಉತ್ತರ ಬರೋಕ್ ಶುರು ಆಗುತ್ತೆ. ಸೊ ಕೊನೆಯ ಒಳಗಡೆ ನೀವು ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಹಾಕಿ ನೆಕ್ಸ್ಟ್ ಎದ್ದು ಬರ್ತೀರಿ. This is 100% sure, ಇದನ್ನ ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಈ ನಿಮ್ಮ ಬ್ರೇನ್ ಅಂತಂದ್ರೆ ಒಂದ್ ರೀತಿ ಸ್ಪಂಜ್ ಇದ್ದಂಗೆ. ಸ್ಪಂಜ್ ಅಂತ ನಿಮ್ಗೆ ಗೊತ್ತಲ್ಲ, ಸ್ಪಂಜ್ನಲ್ಲಿ ಸಣ್ಣ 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 ಹೋಲುಗಳಿರ್ತಾವ. ಆ ಹೋಲುಗಳಲ್ಲಿ ಗಾಳಿ ತುಂಬಿಕೊಂಡಿರತ್ತೆ. ಸ್ಪಂಜನ್ನ ನೀವು ಕೆಳಗಡೆ ಒತ್ತಿದ್ರಂದ್ರೆ ಆ ಹೋಲುಗಳೆಲ್ಲ ಮುಚ್ಕೊಂತಾವ, ಒಳಗಡೆ ಗಾಳಿ ಇರ್ತಕ್ಕಂಥದ್ದು ಹೊರಗಡೆ ಹೋಗ್ಬಿಡತ್ತೆ. ಅದೇ ಸ್ಪಂಜನ್ನ ನೀವು ಸ್ವಲ್ಪ ಕೈ ಬಿಟ್ಟು ಬಿಡ್ರಿ, ಅದು ರಿಲ್ಯಾಕ್ಸ್ ಆಗಿ ಮೇಲ್ ಬರುತ್ತೆ, ಎಲ್ಲಾ ಹೋಲುಗಳು ಓಪನ್ ಆಗ್ತಾವ, ಮತ್ತೆ ಗಾಳಿ ಒಳಗಡೆ ತುಂಬಿಕೊಳ್ಳುತ್ತೆ. ನಿಮ್ ಬ್ರೇನು ಕೂಡ ಹಾಗೆ ಪ್ರೆಷರ್ ಹಾಕಿದ್ರೆ ಒತ್ತಿರ್ತಕ್ಕಂಥ ಸ್ಪಂಜ್ ಇದ್ದಂಗೆ ಇರೋ ಹೋಲ್ಗಳೆಲ್ಲ ಬಂದಾಗ್ಬಿಟ್ಟಿರ್ತಾವ. ಅದನ್ನ ಕೈ ಬಿಟ್ಟು ಬಿಟ್ರೆ ರಿಲ್ಯಾಕ್ಸ್ ಆಗತ್ತೆ. ಯಾವಾಗ ರಿಲ್ಯಾಕ್ಸ್ ಆಗತ್ತೆ? ನಿಮಗೆ 100% ಉತ್ತರ ಗೊತ್ತಿರ್ತಕ್ಕಂಥ ಎರಡೇ ಎರಡು ಉತ್ತರಗಳನ್ನ ಬರೆದು ಮುಗಿಸ್ರಿ, ನಿಮಗೆ ಗೊತ್ತಿರ್ಲಾರ್ತಕ್ಕಂಥ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ತಾನಾಗೆ ಚಟಕ್ ಚಟಕ್ ಬರಕ್ ಶುರು ಆಗ್ತವೆ, ಹೌದಾ? ಸೊ ಆ ರೀತಿಯ ಒಂದು ಮೆಥಡ್ ಅನ್ನ ನೀವು ಬಳಸ್ಕೊಂಡ್ರೆ 100% ನೀವು ಎಲ್ಲಾ ಪ್ರಶ್ನೆಗಳಿಗೂ ಎಕ್ಸಾಮ್ ಮುಗಿಯೋದ್ರ ಒಳಗಡೆನೆ ಉತ್ತರವನ್ನ ಹಾಕಿ ನೀವು ಹೆಚ್ಚು ಅಂಕಗಳನ್ನು ಪಡೆದುಕೊಳ್ತೀರಿ. ಅಷ್ಟೇ ಅಲ್ಲ, ಒಳ್ಳೆಯ ಉತ್ತರಗಳನ್ನು ಕೂಡ ಎಕ್ಸಾಮಿನೇಷನ್ ಅಲ್ಲಿ ಬರೆದು ಬರ್ತೀರಿ ಅಂತಕ್ಕಂಥ ವಿಶ್ವಾಸವನ್ನು ನಾನು ನಿಮಗೆ 100% ಕೊಡ್ತೇನೆ, ಹೌದಾ? ಸೊ ಚಿಟಿಕಿ ಹೊಡೆಯೋದ್ರಲ್ಲಿನೇ ನಿಮ್ಮ ಕೊನೆಯ ಉತ್ತರ ಅಂದ್ರೆ ನಿಮ್ಮ ಟೈಮಿನ ಗಂಟೆ ಬಡಿಯೋದ್ರ ಒಳಗಡೆನೆ, ಆ ಒಂದು ಕ್ಷಣದ ಒಳಗಡೆನೆ ನಿಮ್ಮ ಎಲ್ಲ ಉತ್ತರಗಳಿಗೂ ಪ್ರಶ್ನೆಗಳಿಗೂ ಎಂಥ ಟಫ್ ಕ್ವಶನ್ಸ್ಗಳು ಬಂದಿದ್ರೂ ಕೂಡ ನೀವು ಉತ್ತರ ಹಾಕಿ ಕೂತ್ಕೊಂಡಿರ್ತೀರಿ. ಯಾವ ಮೆಥಡ್ ಬಳಸೋದ್ರಿಂದ ನಿಮಗೆ 100% ಉತ್ತರ ಬರ್ತಿರ್ತಕ್ಕಂಥ ಈಜಿ ಪ್ರಶ್ನೆಗಳನ್ನ ಮೊದಲು ಬಿಡಿಸೋದ್ರಿಂದ, ಹೌದಾ? ಸೊ ಅದರಿಂದ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡಪ್ ಆಗತ್ತೆ. ಸೊ ಬರದೇ ಇರತಕ್ಕಂಥ ಪ್ರಶ್ನೆಗಳಿಗೂ ಕೂಡ ಉತ್ತರ ಬರೋದಕ್ಕೆ ಶುರು ಆಗತ್ತೆ. ಸೊ ಈ ಒಂದು ಮೆಥಡ್ ಅನ್ನ ಬಳಸಿದ್ರೆ ನೀವು 100% ಯಶಸ್ವಿ ಆಗ್ತೀರಿ ಅಂತಕ್ಕಂಥ ಮಾತನ್ನ ಹೇಳಿ, ಸೊ ಈ ನನ್ನ ವಿಡಿಯೋವನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. So with this I will conclude my today's explanation. ಆಮೇಲೆ ಮುಂದೆ ಮತ್ತೆ ಹೊಸ ಒಂದು ವಿಡಿಯೋವನ್ನು ನೆಕ್ಸ್ಟ್ ಮಾಡಿಕೊಂಡು ನಾಳೆ ಮತ್ತೆ ನಿಮಗೆ ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. So thank you so much.